ನೋಡಿ ನೋಡಿ, ಸ್ವಲ್ಪ ಸೈಡ್ ಆಗಿ ಸರ್, ಸೈಡ್ ಸೈಡ್.
ನಾರಾಜಿಗೊಂದು ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿ ಮುಂದುವರೆದು ಮುಖ್ಯಮಂತ್ರಿ ಆಗಲಿ ಅಂತೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಿದ್ವಿ. ಮೋದಿಯವರು ಉತ್ತಮ ಆಡಳಿತ ಮಾಡಲಿ ಅಂತೇಳಿ ಎಲ್ಲ ಸಂಕಲ್ಪ ಮಾಡಿದ್ವಿ. ಯಡಿಯೂರು ಸಿದ್ಧಲಿಂಗೇಶ್ವರ ಆಶೀರ್ವಾದ ಮೋದಿಯವರಿಗೆ ಉತ್ತಮ ಆಡಳಿತ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದೀವಿ. ಮತ್ತು ವಿಜಯೇಂದ್ರ ಅವರು ಉತ್ತಮದ ಸಂಘಟನೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಒಳ್ಳೆ ಕೆಲಸ ಮಾಡ್ತಾರೆ, ಅವರು ಮುಖ್ಯಮಂತ್ರಿ ಆಗಲಿ, ಅವ್ರಿಗೂ ಒಳ್ಳೇದಾಗಲಿ ಎಲ್ಲರೂ ಪ್ರಾರ್ಥನೆ ಮಾಡಿದ್ವಿ. ಮತ್ತು ಈ ನಾಡಿನ ಸಮಸ್ತ ಜನತೆಗೂ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ವಿ.
ಏ ಅಣ್ಣ, ಹಿಂದಕ್ಕೆ ಹಾಕಣ ಕ್ಯಾಮ್ರಾನ ಅಣ್ಣ. ಮಗ ಮಗ ಹಿಂದಕ್ಕೆ ಝೂಮ್ ಹಾಕೋಣ ಯಾಕಣ.
ನಾವು ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ಕಟ್ಟಾಳುಗಳು. ಸನ್ಮಾನ್ಯ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆದಮೇಲೆ ನಾವುಗಳು ಅಧ್ಯಕ್ಷರನ್ನ ಒಪ್ಕೊಂಡು ಎಲ್ಲ ಕಡೆ ಪ್ರವಾಸ ಮಾಡ್ತಿದ್ವಿ, ಸಂಘಟನೆ ಬಲ ಕೊಡ್ತಾ ಇದೀವಿ. ಈಗಾಗಲೇ ಕುರುಡುಮಲೆ ಗಣೇಶ ದೇಶ ದೇವ ದೇವರ ಆಶೀರ್ವಾದವನ್ನು ಪಡೆದು ತಾಯಿ ನಾಡು ದೇವತೆ ಚಾಮುಂಡಿ ದರ್ಶನ ಪಡೆದಿವಿ, ಆಶೀರ್ವಾದವನ್ನು ಪಡೆದು ಇವತ್ತು ನಾವು ನೀವು ಒಟ್ಟಾಗಿ ಏನು ಯಡಿಯೂರು ಸಿದ್ಧಲಿಂಗೇಶ್ವರನ ದರ್ಶನ ಮಾಡಿದ್ವಿ. ನಮ್ಮೆಲ್ಲರ ಗುರಿ ಒಂದೇ, ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ವಿಜಯೇಂದ್ರ ಅವರ ಸಾರಥ್ಯದಲ್ಲಿ.
ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿದ್ರೆ, ಹೌದನಮ್ಮ?
ಹೌದು ಹೌದು
ಮಹಿಳೆಯರಿರ್ಬೋದು, ಯಡಿಯೂರಪ್ಪ ಒಂದು ವರ್ಗದ ನಾಯಕ ಅಲ್ಲ, ಜಾತ್ಯತೀತ ನಾಯಕ, ಮಾಸ್ ಲೀಡರ್, ಪ್ರತ್ಯಾತೀತ ನಾಯಕ.
ಹೌದು
ಅವರ ಪಕ್ಷವನ್ನು ಕಟ್ಟಿದ್ದ ಅವರೇ. ಇವ್ರು ಯಾರೋ ಮಾತಾಡ್ತಾರೆ, ನಾಲ್ಕು ಜನ ಅಲ್ಲ. ನಾವು ಕಾರ್ಯಕರ್ತರಲ್ಲಿ ವಿನಂತಿ ಮಾತಲ್ಲಿ ವಿನಂತಿ ಮಾಡ್ತೀವಿ. ಮೂರು ಚುನಾವಣೆಯಲ್ಲಿ ನಾವು ಸೋತಿರ್ಬೋದು, ಆಡಳಿತ ಪಕ್ಷ ಹಣಬಲ, ತೋಳ್ಬಲ, ಅಧಿಕಾರ ಬಲ ದುರ್ಬಳಕೆ ಮಾಡ್ಕೊಂಡು ಗೆದ್ದುದಾರ ತಾಯಿ.
ಹೌದು ಹೌದು
ನೀವ್ಯಾರು ಧೃತಿಗೆಡೋದು ಬೇಡ. ನಿಮ್ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಇದೆ. ನರೇಂದ್ರ ಮೋದಿ ಅವರಂತ ಒಂದು ವಿಶ್ವ ನಾಯಕ, ವಿಶ್ವ ಮೆಚ್ಚಿದ ನಾಯಕ, ಅವರ ಸಂಘಟನಾ ಸಾಮರ್ಥ್ಯ, ಅವರು ಕೊಟ್ಟಂತ ಕೊಡುಗೆಗಳನ್ನ ನಾವು ಜನರ ಮುಂದೆ ತೆಗೆದುಕೊಂಡು ಹೋಗೋಣ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಕೊಟ್ಟಂತ ಕೊಡುಗೆಗಳನ್ನ ಜನರ ಮನೆ ಬಾಗಿಲು ತಿಳಿಸೋಣ ಮತ್ತು ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ಪಕ್ಷವನ್ನು ಕಟ್ಟುವುದಕ್ಕೆ ನಾವೆಲ್ಲರೂ ಶ್ರಮವನ್ನು ಹಾಕ್ಬೇಕಂತ ವಿನಂತಿ ಮಾಡ್ತೀವಿ. ನಾವಿವತ್ತೇನು ಯಡಿಯೂರು ಸಿದ್ಧಲಿಂಗೇಶ್ವರ ದರ್ಶನವನ್ನು ಪಡ್ತೀವಿ, ಕೇವಲ ರೇಣುಕಾಚಾರ್ಯಗೋಸ್ಕರ ಬೇಡಿಕೆಯಿಂದ ಸತ್ಯವಾಗಿ ಪವಿತ್ರ ಸ್ಥಳದಿದ್ದೀರಿ. ನಾಡಿನ ಸಮಸ್ತ ಜನರಿಗೆ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ವಿ. ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತ ಕೊಡಿದರೆ ಅವರಿನ್ನೂ ಆಡಳಿತ ದೇಶಕ್ಕೆ ಅನಿವಾರ್ಯ. ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗದೇ ಇದ್ರೆ ಈ ಕ ದೇಶವನ್ನ ಪಾಕಿಸ್ತಾನ ಮಾಡ್ತಿದ್ರು. ರಾಮ ಮಂದಿರ ಕಟ್ಟಿದ್ದ ಅವ್ರ ಕಾಲದಲ್ಲಿ, ಅಯೋಧ್ಯೆ ಏನು ರಾಮ ಮಂದಿರ ಕಟ್ಟಿದ್ರು, ಕಾಶಿ ಕಾರಿಡಾರ್ ನಿರ್ಮಾಣ ಮಾಡಿದ್ರು, ನಮ್ಮ ನದಿಗಳನ್ನ ಸ್ವಚ್ಛ ಮಾಡಿದರೆ, ಕೇದಾರನಾಥೇಶ್ವರ ಇರ್ಬೋದು, ಎಲ್ಲ ದೇವಸ್ಥಾನಗಳಿಂದ ಇವತ್ತು ಪರಿಶುದ್ಧ ಮಾಡ್ತಾ ಇದ್ದಾರೆ. ಪುನರ್ ಪುನಶ್ಚೇತನ ಮಾಡ್ತಾರೆ. ನದಿ ಇವತ್ತೇನು ಸಾಕಷ್ಟು ಗಲೀಜಾಗಿದೆ, ಅದನ್ನು ಪುನಶ್ಚೇತನ ಮಾಡ್ತಾರೆ ಅಂತ ಮೋದಿಯವರು ಒಳ್ಳೇದಾಗಬೇಕು ಮೊದಲನೇದು. ಇನ್ನೆರಡನೇದು, ಯಡಿಯೂರಪ್ಪನವರ ಸುಪುತ್ರ ಅಂತ ನಾವು ಹೇಳಿಲ್ಲ, ವಿಜಯೇಂದ್ರ ಅವರು ಒಬ್ಬ ಸಂಘಟನೆ ಸಾಮರ್ಥ್ಯ ಇದೆ, ಅವ್ರ ಜೊತೆ ನಾವೆಲ್ಲ ಇರ್ಬೇಕು. ಹೌದನಮ್ಮ?
ಹೌದು ಹೌದು ಹೌದು.
ಇರ್ಬೇಕು ತಾನೆ?
ನಾವೆಲ್ಲ ಹೋರಾಟ ಮಾಡ್ತೀವಿ, ಬಿಡಲ್ಲ. ವಿಜೇಂದ್ರ ಅವ್ರು ಬೇಕೇ ಬೇಕು.
ಧನ್ಯವಾದ. ಆಯ್ತಮ್ಮ, ಧನ್ಯವಾದಗಳು. ಮಾಡಲೇಬೇಕು, ಮಾಡಲೇಬೇಕು. ಬಸವನಗೌಡ ಪಾಟೀಲ್ ಉಚ್ಚಾಟನೆ ಮಾಡಲೇಬೇಕು. ದುರಂಕಾರಿ ಬಸವನಗೌಡ ಪಾಟೀಲ್ ಅವ್ರಿಗೆ. ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ,
ರೇಣುಕಾಚಾರ್ಯರವರಿಗೆ, ರೇಣುಕಾಚಾರ್ಯರವರಿಗೆ, ಬಸವಣ್ಣನವರಿಗೆ, ಎಂ ವಿ ನಾಗರಾಜರವರಿಗೆ,
ಇಲ್ಲ ಅಣ್ಣ, ನಾನು ಸಿದ್ಧಲಿಂಗೇಶ್ವರ ಸ್ವಾಮಿ ಸತ್ತಾರ ಬರ್ತಾರೆ, ನಂಗೆ ಗೊತ್ತಿಲ್ಲ ಗುರು.
ಯಡಿಯೂರು ಸಿದ್ದಲಿಂಗೇಶ್ವರಿಗೆ, ಯಡಿಯೂರು ಸಿದ್ದಲಿಂಗೇಶ್ವರಿಗೆ.
ಸಪ್ತಗಿರಿ ಶಂಕರನಾಯಕರಿಗೆ.